ನನಗ ಮುಟ್ಟು ತೋರ್ಸಲಿ ಟಾಮಿಯ. ಫೋನ್ ಯಾರಿಗೆ ಹೇಳಿ? ನಿನ್ನೆ ಮೊನ್ನೆ ಹುಟ್ಟಿದ ಬಾಡ್ಯನ್ ಮಗ ಜರಿಯ ನನಗ ಒಡೆ ಹೊಡಿತಾನ ಒಡೆ ಹೊಡಿತಾನ. ಊರಾಗ ನನಗ್ ಬಯ್ಯ ಬೈಲಾಕತ್ತಾರೋ ಮಾರಯ್ಯ. ದೊಡ್ಡ ಕತ್ತಿ ಆಗಿದ್ದೀನಿ, ಅವನಿಗೆ ಹೊಡ್ಲಾಕ ಬರಲ್ಲೇನೋ ಅಂತಾರ. ನಂಬಲ್ಲಿ ಶಕ್ತಿನೇ ಇಲ್ಲಲ್ಲೋ ಮಾರಯ್ಯ. ನಾನು ಕಾಂಪ್ಲೇನ್ ಕೊಡ್ತೀನಲ್ಲೋ ಮಾರಯ್ಯ. ನಾ ಯಾರಿಗೆ ಹೇಳ್ಬೇಕು ಯಪ್ಪ? ಈಗ ನಾ ಬಿಡಂಗಿಲ್ಲ, ಈಗ ನಾ ರೊಚ್ಚಿಗೆದ್ದೀನಿ. ಆ ಬಾಡನ್ ಮಗ ಜರ್ಯಾಗ ನನ್ನ ಕುಂಡ ಎಟ್ಟು ದಮ್ಮದಂತ ತೋರಿಸ್ತೀನೋ ಮಾರಯ್ಯ. ನಮ್ ಮುತ್ತೆ ಹೇಳಣ, ಕಲ್ಲು ಎತ್ಕಿಸಿನ್ ಬಾಡಿ ಮಾಡಿದ್ರು ಗಟ್ಟಿ ಆತದಂತ. ಪಟ ಪಟ ಎತ್ತಂಪ. ಅಸ್ಕಬಡಿ ಔಜಾಲ ದಸ್ಕ ನಂಬರ್ ದರ್ವಾಜ ಹೋಗೋ ನಾವು ಕಲ್ಲೇ ಹೇಳಲಾಗದಲ್ಲೋ ಮಾರಯ್ಯ. ಹಾ, ಐಡಿಯಾ ಸಿಕ್ಕತ್ತಲ್ಲೋ ಮಾರಯ್ಯ. ಲೇ ಮಲ್ಯ, ಇವತ್ತ ನಾನ ನಿನ್ನ ಕೈ ಕುಸ್ತಿ ಆಡಮ. ನಿಮ್ಮಪ್ಪ ಹುಟ್ಟಿದ್ರ ನೀ ನನ್ನ ಸೋಲ್ಸು, ನಮ್ಮಪ್ಪಗ್ ನಾ ಹುಟ್ಟಿದ್ರ ನಾ ನಿನ್ನ ಸೋಲಿಸ್ತೀನಿ ಲೇ ಮಲ್ಯ. ಫೋನ ಯಾರಿಗೆ ಹೇಳಿ? ನಿನ್ನೆ ಮನೆ ಹುಟ್ಟಿದ ಮಲ್ಯನೂ ನಾನು ಹೊಡೆದನಲ್ಲೋ ಮರೆಯ. ನಮ್ಮಲ್ಲಿ ಆಟೋ ಪವರ್ ಇಲ್ಲೇನೋ ಮರೆಯ. ನಾ ಯಾರಿಗೆ ಹೇಳೋ ಮರೆಯ? ಯಾರಿಗೆ ಯಾಕೆ ಹೇಳ್ತಪ್ಪ ಟಾಮ್ಯ? ನಿಮ್ಮಪ್ಪ ಯಾರಂತ ಗೊತ್ತೇನು? ಇಡೀ ಜಗತ್ತಿಗೆ ಗೊತ್ತು ನಿಮ್ಮಪ್ಪ ಯಾರಂತ. ನಿಮ್ಮಪ್ಪನ ಹೆಸರು ನೀ ಖರಾಬ್ ಮಾಡ್ತಾ ಇದೀಯ. ನಿಮ್ಮಪ್ಪನ ಹತ್ರ ಬಾಳ್ ತಾಕತ್ತಿತ್ತು. ಈಗ ನಾ ಬಿಡಂಗಿಲ್ಲ, ಈಗ ನಾ ರೊಚ್ಚಿಗೆದ್ದೀನಿ. ನಮ್ಮ ಅಪ್ಪನ ಹತ್ರ ಅಷ್ಟು ಶಕ್ತಿ ಯಾರಂತಂದ್ರ ನಂಬಲ್ಲೂ ಅಷ್ಟು ಶಕ್ತಿ ಇದ್ದೇ ಇರ್ತದ. ಪಟ ಪಟ ಜಿಮ್ ಮಾಡೇ ಬಿಡಮ್ಮ. ಸಿಂಹಾದ್ರಿಯ ಸಿಂಹ, ನೀನುಳಿದರೆ ಕಗ್ಗಲ್ಲವು ಭಂಡಾರವು ತಾನೆ, ನಿನ್ನ ಸರಿ ತಡೆದವರಿಗೆ ಸೌಭಾಗ್ಯವು ತಾನೆ ನರಸಿಂಹ. ಅಡಿ ಶಾಣಿಗನ್ ಮಜ್ಗಿ, ಅಂತೂ ಇಂತೂ ನನ್ನ ಬಾಡಿ ರೆಡಿನೇ ಆಯ್ತಲ್ಲ ಮರೆಯ. ಈಗ ನಾ ಬಿಡಂಗಿಲ್ಲ, ಈಗ ನಾ ರೊಚ್ಚಿಗೆದ್ದೀನಿ. ಆ ಪಟ ಪಟ ಒಂದ್ ಜರ್ಯಾಗ ಒಂದ್ ಗಟ್ಟಿ ಕಾಣ್ತದಂದ್ರ ಗಟ್ಟಿ. ಲೇ ಬಾಡ್ಯನ್ ಮಗನೇ ಜರಿಯ, ಎಲ್ಲಿದ್ದಾನೆ ನವ್ನು? ಬಾರಾನೆ ನವ್ನ್ ಬಾ. ಹೇ ಯಾರೋ ಬಾಡ್ಯನ್ ಮಕ್ಕಳು ನಮ್ಮ ಮನಿ ಬಾಗಿಲು ಬಡಕತ್ತಾರಲ್ಲ. ಬೋನ ಯಾರಿಗೆ ಹೇಳಿ? ಟಾಮೇನ್ ಬಾಡಿ ಎಟ್ಟು ಬಂದದಲ್ಲ ಮರೆಯ, ಇದು ಹೆಂಗ್ ಬಂತ ಮರೆಯ? ಹೆಂಗ್ ಯಾಕೆ ಬರ್ತದ್ಲೇ ಬಾಡ್ಯನ್ ಮಗನೇ? ನಮ್ಮ ಅಪ್ಪನ್ ಪವರ್ ನಿನ್ ಗೊತ್ತಿಲ್ಲ? ತಗಾನೆ ನವ್ನ್ ತಗಾನೆ ನವ್ನ್ ತಗಾನೆ ಅವನ ಹೋಗೋ ನವನು. ಆ ಟಾಮೆ ನನಗೆ ಹೊಡೆ ಹೊಡ್ದನ ಹೊಡೆ ಹೊಡ್ದನ, ತಲಿಬ್ಯಾನಿ ಆಲಕತ್ತದಲ್ಲೋ ಮರೆಯ. ಅವರಪ್ಪ ನನಗೆ ಯಾರಂದ್ ಗೊತ್ತಿದ್ದಿಲ್ಲಲ್ಲೋ ಮರೆಯ. ರೀ ಟಾಮೋರೆ, ನನಗ್ ಕ್ಷಮಿಸ್ರಿ ಟಾಮೋರೆ, ನಿಮ್ಮಪ್ಪ ಯಾರಂದ್ ಗೊತ್ತಿದ್ದಿಲ್ರಿ, ಈಗ ಗೊತ್ತೈತ್ರಿ ಟಾಮೋರೆ. ಆಯ್ತ್ ತಗೋರಿ ಜರಿ ಅವ್ರೆ, ಇನ್ನು ಮುಂದೆ ನಾವ ನೀವ ದೋಸ್ತರ್ರಿ ಜರಿ ಅವ್ರೆ. ದೋಸ್ತ ನಮ್ ಜೊತೆನೆ ದೋಸ್ತಾನಿ ಮಾಡ್ತಾನಲ್ಲೇ ಟಾಮಿಯ. ಮುಂದಿನ ವಿಡಿಯೋದಾಗ ನಿನಗ್ ಹೊಡೆದ ಚಪಾತಿ ಮಾಡಿಲ್ಲ, ನಮ್ಮಪ್ಪಗ್ ನಾ ಹುಟ್ಟೇ ಇಲ್ಲ.